ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾನು ಸಿಂಪಲ್ ಆಗಿರೋ ಒಂದು ಸೀರೆ ಉಟ್ಕೊಂಡು ಚೆರಿ ಫ್ಲವರ್ ಗಾರ್ಡನ್ಗೆ ಹೋಗ್ತಾ ಇದ್ದೀವಿ. ಸೊ ನಾವಿರೋ ಸಿಟಿಯ ಚೆರಿ ಫ್ಲವರ್ ಗಾರ್ಡನ್ ಹೇಗಿದೆ ಅಂತ ತೋರಿಸ್ತೀನಿ, ಬನ್ನಿ.
ಇವಾಗ ನಾವು ಟ್ಯಾಕ್ಸಿನಲ್ಲಿ ಚೆರಿ ಫ್ಲವರ್ ಗಾರ್ಡನ್ ಕಡೆ ಹೋಗ್ತಾ ಇದ್ದೀವಿ. ಹೊರಗಡೆ ಬಿಸಿಲು ಕಾಣಿಸ್ತಿದೆ, ನೀವು ನೋಡ್ತಿರ್ಬೋದು. ಬಟ್ ಇವಾಗ ಸ್ಪ್ರಿಂಗ್ ಸೀಸನು, ಬಿಸಿಲು ಅಂತಂದರೆ ಹೊರಗಡೆ ಸೆಕೆ ಇಲ್ಲ. ಸೊ ಸ್ಪ್ರಿಂಗ್ ಸೀಸನ್ ಇರೋದ್ರಿಂದ ಸ್ವಲ್ಪ ಇವಾಗ ಸೂರ್ಯನ ಬೆಳಕು ಚೆನ್ನಾಗಿ ಬರುತ್ತೆ. ಆಮೇಲೆ ತುಂಬ ಚಳಿ ಇರೋದಿಲ್ಲ, ಅಂದರೆ ಏನು ಮೈನಸ್ ಡಿಗ್ರಿ ಇರುತ್ತೋ ಸೊ ಅದು ಪ್ಲಸ್ ಆಗಿರುತ್ತೆ. ಲೈಕ್ ಒಂದು ಊಟಿ ಚಳಿ ಅಷ್ಟು ಫೀಲ್ ಇರುತ್ತೆ. ಇವಾಗ ನೀವು ನೋಡ್ತಿರೋದು ಯಾವುದೋ ಬೇರೆ ಕಡೆ ಅಲ್ಲ, ಸಿಟಿ ಸೆಂಟರನ್ನೇ ನೀವು ನೋಡ್ಬೋದು ಎಷ್ಟು ಕ್ಲೀನಾಗಿ ರೋಡ್ನ ಶುಚಿಯಾಗಿ ಇಟ್ಕೊಂಡಿದ್ದಾರೆ ಅಂತ. ಚೆರಿ ಫ್ಲವರ್ನ ದಾರಿನಲ್ಲಿ ಅಲ್ಲಲ್ಲೇ ಆ ಮರಗಳನ್ನ ಹಾಕಿದ್ದಾರೆ. ಸೊ ಆ ಸೀಸನ್ ಟೈಮಲ್ಲಿ ರೋಡಲ್ಲೆಲ್ಲ ಚೆರಿ ಫ್ಲವರ್ ತುಂಬ ಚೆನ್ನಾಗಿ ಬಿಡುತ್ತೆ. ದಾರಿನಲ್ಲಿ ನೀವು ನೋಡ್ತಿರ್ಬೋದು ಎಷ್ಟು ಮರಗಳನ್ನ ಹಾಕಿದ್ದಾರೆ ಅಂತ. ಸೊ ಅಲ್ಲಿ ಸರ್ವಿಸ್ ರೋಡಿಂದ ಹಿಡಿದು ಕಾರ್ಗಳು ಹೋಗೋ ರೋಡಲ್ಲಿ ನಾಲ್ಕು ಸೈಡು ಕೂಡ ಮಧ್ಯ ಮಧ್ಯದಲ್ಲಿ ಮರಗಳನ್ನ ಹಾಕಿದ್ದಾರೆ. ಸೊ ಬೇಸಿಗೆನಲ್ಲಿ ತುಂಬ ಚೆನ್ನಾಗಿ ನೆರಳು ಕೊಡುತ್ತೆ. ಇವಾಗ ನಾವು ಚೆರಿ ಫ್ಲವರ್ ಗಾರ್ಡನ್ಗೆ ಬಂದು ರೀಚ್ ಆದ್ವಿ. ಎಂಟ್ರೆನ್ಸಲ್ಲಿ ನಮ್ಗೆ ಇಲ್ಲಿ ಫೌಂಟೇನ್ ಇತ್ತು. ಆಮೇಲೆ ಒಂದಷ್ಟು ತುಲಿಪ್ ಫ್ಲವರ್ ಗಿಡಗಳನ್ನ ಹಾಕಿದ್ರು. ಹಳದಿ ಕಲರು ಮತ್ತು ಕೆಂಪು ಕಲರ್ ತುಲಿಪ್ ಫ್ಲವರ್ ಹಾಕಿದ್ರು. ಇದು ಇದೇ ಸೀಸನಲ್ಲಿ ಬಿಡೋದು. ಸೊ ನಮ್ಮ ಕರ್ನಾಟಕದ ಬಾವುಟದ ಕಲರು. ಆಮೇಲೆ ನೀವು ಇಲ್ಲಿ ಎಂಟ್ರೆನ್ಸಲ್ಲಿ ನೋಡ್ಬೋದು ಜಿಂಗ್ಯೂ ಪಾರ್ಕ್ ಫಿಟ್ನೆಸ್ ಅಂತ ಹಾಕಿದ್ದಾರೆ. ಸೊ ಏನಕ್ಕೆ ಇಲ್ಲಿ ಫಿಟ್ನೆಸ್ ಅಂತ ಹಾಕಿದ್ದಾರೆ ಅಂದರೆ, ಯೂಶ್ವಲ್ ಆಗಿ ಈ ಥರ ಪಾರ್ಕಲ್ಲಿ ಮರಗಳು ಜಾಸ್ತಿ ಇರುತ್ತೆ. ನೀವು ನೋಡ್ತಿರ್ಬೋದು ಇಲ್ಲಿ ಮರಗಳು ತುಂಬಾ ಇದೆ. ಆಮೇಲೆ ವಾಕಿಂಗ್ ಮತ್ತು ಜಾಗಿಂಗ್ ಎಕ್ಸಸೈಸ್ಗಳು ಅದನ್ನೆಲ್ಲ ಮಾಡೋಕ್ಕೆ ಒಳ್ಳೆ ಸೂಕ್ತವಾದ ಜಾಗ ಇದು. ನೀವು ಚೈನಾದಲ್ಲಿ ಇದೊಂದೇ ಕಡೆ ಅಂತಲ್ಲ, ಎಲ್ಲ ಸಿಟಿಗಳಲ್ಲೂ ಈ ಥರ ಒಳ್ಳೊಳ್ಳೆ ಪಾರ್ಕ್ಗಳನ್ನ ಮಾಡಿಟ್ಟಿರ್ತಾರೆ. ಆಮೇಲೆ ಇನ್ನೊಂದೇನು ಅಂತಂದರೆ, ಈ ಥರ ಪಾರ್ಕ್ಗಳು ಮಾ ರೆಡಿ ಮಾಡೋದಷ್ಟೇ ಅಲ್ಲ, ಸೊ ಜನಗಳಿಗೆ ಅದ್ರೊಳಗಡೆ ಹೋಗೋಕ್ಕೆ ಆ್ಯಕ್ಸೆಸ್ ಇರಬೇಕು. ಆಮೇಲೆ ಜನ ಆದವ್ರು ಏನಂತ ಅರ್ಥ ಮಾಡ್ಕೋಬೇಕು, ಒಂದು ಪಾರ್ಕ್ ಅಂತಂದರೆ ಕ್ಲೀನಾಗಿ ಇಟ್ಟಿರಬೇಕು, ಗಿಡ ಮರಗಳೆಲ್ಲ ಮುರಿಬಾರ್ದು, ಕಿತ್ಕೋಬಾರ್ದು ಅನ್ನೋದನ್ನ ನಮ್ಮ ಕಾಮನ್ ಪೀಪಲ್ಗಳಿಗೂ ಬರಬೇಕು. ಸೊ ಅದೆಲ್ಲ ಎಲ್ಲರ ಮನ್ಸಿಗೂ ಅದು ಬಂದರೆ ಎಲ್ಲ ಚೆನ್ನಾಗಾಗುತ್ತೆ ಎಲ್ಲ ಕಡೆ ಅಂತ ಹೇಳ್ಬೋದು. ಸೊ ಇವಾಗ ಈ ಚೆರಿ ಫ್ಲವರ್ ಗಾರ್ಡನ್ಗೆ ಬಂದು ನೀವು ನೋಡ್ತಿರ್ಬೋದು, ಫುಲ್ಲು ರೋಡು ಕಂಪ್ಲೀಟಾಗಿ ಛತ್ರಿ ಮರ ಅಂತ ನಾವು ಏನು ಹೇಳ್ತೀವಿ ಮೈಸೂರಲ್ಲಿ, ಸೊ ಆ ಥರ ಛತ್ರಿ ಮರದ ಥರ ಚೆರಿ ಫ್ಲವರ್ ಫುಲ್ ಕವರ್ ಆಗಿದೆ. ಆ ಆಕಾಶ ಫುಲ್ ಬೆಳ್ಳಗೆ ಅನಿಸುತ್ತೆ. ಸೊ ಈ ಜಾಗದಲ್ಲಿ ಈ ಟೈಮಲ್ಲಿ ಫೋಟೋಶೂಟ್ ಆಗಿರ್ಬೋದು, ಅಥವಾ ನಾವೇನು ರೀಲ್ಸ್ ಅಂತ ಹೇಳ್ತೀವಿ ಇನ್ಸ್ಟಾಗ್ರಾಮಲ್ಲಿ, ಸೊ ಆ ಥರ ರೀಲ್ಸು, ಟಿಕ್ಟಾಕ್ ವಿಡಿಯೋಸ್ನೆಲ್ಲ ಜಾಸ್ತಿ ಮಾಡ್ತಾರೆ.
ಚೆರಿ ಫ್ಲವರ್ಸ್ ಅಲ್ಲೇ ಡಿಫ್ರೆಂಟ್ ಆಗಿರುವಂಥ ಚೆರಿ ಫ್ಲವರ್ಸು. ಇಲ್ಲಿ ಏನೇನು ಚೆರಿ ಫ್ಲವರ್ ಸಿಗುತ್ತೆ, ಯಾವ ಥರ ಕಾಣಿಸುತ್ತೆ ಅನ್ನೋದೆಲ್ಲ ಇಲ್ಲಿ ಹಾಕಿದ್ದಾರೆ ಡಿಸ್ಪ್ಲೇ ಫೋಟೋಸು. ಇದೇ ಬೇರೆ ತರ ಚೆರಿ ಫ್ಲವರು, ಇದೇ ಬೇರೆ ತರ ಚೆರಿ ಫ್ಲವರ್ಸು. ಇದು ಪಿಂಕ್ ಕಲರು, ಇದು ಇನ್ನೊಂದ್ ತರ ಪಿಂಕ್ ಕಲರು.
ಈ ಥರ ಬಿಸಿಲು ಬಂದಾಗ ಇದನ್ನು ಎಳೆ ಬಿಸಿಲು ಅಂತ ನಾವು ಏನು ಬೆಳಗ್ಗೆ ಟೈಮ್ ಬರುತ್ತೋ ಬಿಸಿಲು ಅದನ್ನು ಎಳೆ ಬಿಸಿಲು ಅಂತ ಕರಿತೀವಿ. ಸೊ ಈ ಥರ ಸ್ಪ್ರಿಂಗ್ ಸೀಸನಲ್ಲಿ ಈಗ ಏನು ಬಿಸಿಲು ಬರ್ತಿದೆಯೋ ಸೊ ಇದು ಕೂಡ ಸಂಜೆವರೆಗೂ ಎಳೆ ಬಿಸಿಲು ಥರನೇ ಫೀಲ್ ಕೊಡುತ್ತೆ. ಸೊ ಆವಾಗ ಜನ ಈ ಥರ ಪಾರ್ಕ್ಗಳಿಗೆ ಬಂದು ಟೆಂಟ್ ಹಾಕೊಂಡು ಸೊ ಬೆಳಗ್ಗೆಯಿಂದ ಸಂಜೆವರೆಗೂ ಟೈಮ್ ಸ್ಪೆಂಡ್ ಮಾಡ್ತಾರೆ. ಲೈಕ್ ಬಾರ್ಬಿಕ್ಯೂ ಅಂತ ರೆಡಿ ಸಿಗುತ್ತೆ, ಸ್ಟವ್ ಎಲ್ಲ ಬಂದು ತಂದು, ಸೊ ಅದನ್ನೆಲ್ಲ ತರಕಾರಿನೆಲ್ಲ ತರೋದು, ನಾನ್ ವೆಜ್ ಎಲ್ಲ ತೊಗೊಂಡು ಬಂದು ಬಾರ್ಬಿಕ್ಯೂ ಮಾಡ್ಕೊಂಡು ಅಲ್ಲೇ ತಿಂತಾರೆ ಕೂತ್ಕೊಂಡು. ಸೊ ಒಂದು ಪಿಕ್ನಿಕ್ ಸ್ಪಾಟ್ ಥರ ಎಂಜಾಯ್ ಮಾಡ್ತಾರೆ. ಒಂದೇ ಊರವರು ಈ ಪಾರ್ಕಿಗೆ ಬಂದು ಒಂದು ಪಿಕ್ನಿಕ್ ಸ್ಪಾಟ್ ಥರ ಎಂಜಾಯ್ ಮಾಡ್ತಾರೆ ಅಂತ ಹೇಳ್ಬೋದು. ಈ ಚೆರಿ ಫ್ಲವರ್ ಹೂಗಳು ಬಂದು ಒಂದು ಹದಿನೈದು ದಿನ ಇರುತ್ತಷ್ಟೇ ಮರದ ಮೇಲೆ, ಆಮೇಲೆ ಎಲ್ಲ ಉದ್ರಕ್ಕೆ ಶುರು ಆಗ್ಬಿಡುತ್ತೆ. ಉದುರ್ತಿದ್ದಾಗೆ ಹಿಂದಿಂದನೇ ಎಲೆಗಳು ಬಿಟ್ಬಿಡುತ್ತೆ. ಸೊ ಉದುರೋ ಟೈಮಲ್ಲಿ ಇನ್ನೂ ಚೆನ್ನಾಗಿರುತ್ತೆ, ಯಾಕೆಂದರೆ ಗಾಳಿ ಬರ್ತಾ ಬೀಸಿದ ತಕ್ಷಣ ಬೀಸುವಾಗ ಸೊ ಎಷ್ಟು ಚೆನ್ನಾಗಿ ಎಲೆ ಉದುರುತ್ತೆ ಅಂದರೆ ಅದು ಪೆಟಲ್ಸು ಹೂಗಳದು. ಸೊ ಅದನ್ನ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಳ್ಳೊಳ್ಳೆ ಫೋಟೋ ಶೂಟ್ ಮಾಡಿಸ್ತಾರೆ ಚೈನೀಸ್ ಈ ಟೈಮಲ್ಲಿ.
ಇವತ್ತು ಶುಕ್ರವಾರ, ಜೊತೆಗೆ ಸ್ವಲ್ಪ ನಮ್ಮ ಸಿಟಿನಲ್ಲಿ ಬಿಸಿಲಿದೆ, ಅದಕ್ಕೆ ನೀವು ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ ಇಲ್ಲಿ.
ಈ ವಿಡಿಯೋ ಬಿಗಿನಿಂಗಲ್ಲೇ ನಾನು ನಿಮ್ಗೆ ಹೇಳಿದ್ದೆ, ಈ ಥರ ಜಾಗದಲ್ಲಿ ಬಂದು ರೀಲ್ಸ್ ಅಥವಾ ಟಿಕ್ಟಾಕ್ ವಿಡಿಯೋಸ್ನ ಮಾಡ್ತಾರೆ ಅಂತ. ನನ್ನಿಂದ ನೋಡಿ ಆಲ್ರೆಡಿ ಒಬ್ಬರು ಟಿಕ್ಟಾಕ್ ವಿಡಿಯೋ ಮಾಡ್ತಾ ಇದ್ದಾರೆ, ಛತ್ರಿ ಹಿಡ್ಕೊಂಡು ಸ್ಪೀಕರ್ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಈ ಥರ ಜಾಗದಲ್ಲಿ ಅವ್ರದ್ದು ಪ್ರಾಡಕ್ಟ್ಸ್ ಏನಾದ್ರು ಇದ್ದರೆ ಅದನ್ನು ತೊಗೊಂಡು ಬಂದು ಆನ್ಲೈನ್ ಅಡ್ವರ್ಟೈಸ್ಮೆಂಟ್ ಥರ ಮಾಡ್ತಾರೆ, ಟಿಕ್ಟಾಕ್ನ ಒಂದು ಪ್ಲ್ಯಾಟ್ಫಾರ್ಮ್ ಥರ ಯೂಸ್ ಮಾಡಿಕೊಂಡು.
醉在那回忆中，在这个世上最美还是你的面容。
你就足够让我出来，让我疯。今夜的风好冷。
ಇದೇ ನೋಡಿ ಬಿಳಿ ಚೆರಿ ಫ್ಲವರು. ಸೊ ಆಲ್ರೆಡಿ ಎಷ್ಟೊಂದು ಹೂಗಳು ಉದುರೋಗಿ ಎಲೆ ಚಿಗುರ್ತಾ ಇದೆ. ಆಮೇಲೆ ಈ ವಿಡಿಯೋ ಪ್ಲೇ ಆದ ತಕ್ಷಣ ಇನ್ನೊಂದು ವಿಡಿಯೋ ಪ್ಲೇ ಆಗುತ್ತೆ ನಂದು ಒಂದು ಫ್ಲವರ್ದು. ಸೊ ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಒಂದು ಮ್ಯೂಸಿಕ್ ಪ್ಲೇ ಆಗ್ತದೆ. ಈ ಸಾಂಗ್ ಕೇಳಿದ್ರೆ ಕನ್ನಡದ ಯಾವ ಸಾಂಗ್ ನೆನಪು ಬರುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
规则，痴心多情最执着，留下孤单太苦涩。唱一首是爱是恨的情歌，心里难过唱情歌。
ಪ್ರೇಮಲೋಕದಿಂದ ತಂದ ಪ್ರೇಮದ ಸಂದೇಶ ಭೂಮಿಯಲ್ಲಿ ಹಾಡಿ ತಿಳಿಸೋಣ.
ತುಂಬಾ ದಿನದಿಂದ ವಿಂಟರ್ ಇತ್ತು. ಸೊ ಇವತ್ತು first time twenty six degree ಇದೆ, ಬಿಸಿಲಿದೆ. ಫ್ರೈಡೆ ಫ್ರೈಡೆ ಬಿಸಿಲಿದ್ರು ಇಷ್ಟೊಂದು ಜನ ಆಫೀಸ್ಗೆಲ್ಲ ರಜಾ ಹಾಕ್ಬಿಟ್ಟು ಬಂದಿದ್ದಾರೆ. ಯಾಕೆ ಅಂದರೆ ವಿಂಟರ್ ಇಲ್ಲಿ ಏಯ್ಟ್ ಮಂತ್ಸ್ ಆಗಿರೋದ್ರಿಂದ ವಿಂಟರ್ ಸೀಸನ್ ಜಾಸ್ತಿ ಇರುತ್ತೆ. ಎಲ್ಲರೂ ಬಿಸಿಲಿಗೋಸ್ಕರ ವೇಟ್ ಮಾಡ್ತಿದ್ದಾರೆ. ಸೊ ಅದಕ್ಕೆ ತುಂಬ ಜನ ಬಂದಿದ್ದಾರೆ ಈ ಪಾರ್ಕಿಗೆ. ಇಂದ ಕೆಳಗಿಂದ ಈ ಕಡೆಗೆ ಬರ್ತಾ ಇದೀವಿ. ಇಲ್ಲಿಂದ ಮೆಟ್ಲು ಕ ಹತ್ಕೊಂಡು ಹೋಗ್ಬೇಕು. ಸ್ವಲ್ಪ ಬೆಟ್ಟದ ಥರ ಇದೆ, ಅಂದರೆ ಈ ಪಾರ್ಕ್ ಸ್ವಲ್ಪ ಬೆಟ್ಟದ ಥರ ಅನಿಸುತ್ತೆ. ಕಂಪ್ಲೀಟಾಗಿ ಕೆಳಗಡೆ ಚೆರಿ ಫ್ಲವರ್ ಒಂದು ಲೈನ್ ರೋಡಲ್ಲಿ ಏನು ನೋಡಿದ್ರಿ ಫಸ್ಟ್ ಒನ್ನು, ಸೊ ಆ ಅದೆಲ್ಲ ಫುಲ್ ಕೆಳಗಡೆ ಇದೆ. ಈಗ ನಾವು ಹೋಗ್ತಿರೋದು ಒಂಥರ ಬೆಟ್ಟದ ಕಡೆ ನೋಡಿ, ಈ ಥರ ಬೆಟ್ಟದ ಥರ ಹತ್ಕೊಂಡು ಹೋಗ್ತಾ ಇದೀವಿ ಮೇಲೆ. ಈಗ ನಾವೀಗ ಮಕ್ಳಿಗೆ ಆಟ ಆಡೋಕೆ ಏನಾದರೂ ಜಾಗ ಇದೆಯಾ ಅಂತ ನೋಡ್ತಾ ಇದೀವಿ. ಇಲ್ಲಿ ಒಂದು ಶಾರ್ಟ್ ಕಟ್ ರೋಡ್ ಇದೆ, ಬೆಟ್ಟದಿಂದ ಎಳಿತಾ ಇದೀನಿ ಕೆಳಗಡೆ. ನಮ್ಮ ಪಾಪು ಮತ್ತೆ ನನ್ನ ಹಸ್ಬೆಂಡ್ ಮುಂದೆ ಹೋಗ್ತಿದ್ದಾರೆ, ಬಟ್ ನಾನು ಸ್ವಲ್ಪ ದಪ್ಪ ಇರೋದ್ರಿಂದ ಇಳಿಯಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ.
ಬರೀ ಇಂಥದೆಯಾ?
ಸರಿ, ಮ್ಯೂಟ್ ಮಾಡ್ಬಿಡ್ತೀನಿ ಬಿಡಿ ಇದನ್ನ. ಹಾಯ್ ನಿಹಾ. ಇವಾಗ ನಾವು ಚೆರಿ ಫ್ಲವರ್ ಪಾರ್ಕ್ ಏನಿತ್ತು ಅದರಿಂದ ಸ್ವಲ್ಪ ಈ ಕಡೆ ಪಕ್ಕಕ್ಕೆ ಆದಂಗೆ ಬಂದ್ವಿ. ಇಲ್ಲಿ ಮಕ್ಕಳಿಗೆ ಆಟ ಆಡೋಕ್ಕೆ ಅಂತಾನೆ ಒಂದು ಸ್ವಲ್ಪ ಜಾರ ಬಂಡೆ ಆಗಿರ್ಬೋದು, ಆ ಥರ ಕಾನ್ಸೆಪ್ಟಲ್ಲಿ ಒಂದು ಸ್ವಲ್ಪ ಆಟ ಆಡೋದು ಜಾಗ ಮಾಡಿದ್ದಾರೆ. ಸೊ ನಾವೀಗ ಅಲ್ಲಿಗೆ ಹೋಗ್ತಿದ್ದೀವಿ. ಅಲ್ಲಿ ಹಿಂದೆ ಕಾಣಿಸ್ತಿರೋದೆಲ್ಲ ಮಕ್ಳಿಗೆ ಆಟ ಆಡೋಕ್ಕೆ ಅಂತ ಇರೋದು. ನಾವೀಗ ನಮ್ಮ ಪಾಪುನ ಆಟ ಆಡ್ಸೋಕ್ಕೆ ಅಂತ ಅಲ್ಲಿಗೆ ಹೋಗ್ತಿದ್ದೀವಿ.
ಪಾಪು ಇಲ್ಲಿ ಜಾರ ಬಂಡೆ ಇಲ್ಲ, ಇಲ್ಲ ಸುಮ್ಮನೆ ಜಸ್ಟ್ ಹಾಗೆ ಆಟ ಆಡೋದಷ್ಟೇ. ನೀನ್ ಟಾಪ್ಸ್ ತೆಗ್ದು ಟಾಪ್ ತೆಗ್ಸಿದ್ಯಾ ಅಲ್ವಾ? ಆ ಆ ಕಚ್ಚೆ ಪ್ಯಾಂಟು ತೆಗ್ದ್ಬಿಡು ಈಗ. ಬಾಯ್ಲಿ ಕಚ್ಚೆ ಪ್ಯಾಂಟು ತೆಗ್ದ್ಬಿಡು. ಹಾ, ಇಲ್ಲಿ ಜಾರ ಬಂಡೆ ಇದೆ, ಮೆತ್ತಿಗೆ ತಳ್ಬಿಡ್ತಾರೆ ಏನಾದ್ರು. ಏನೋ ಸ್ಟಾಲ್ಸ್ ಇದೆ ಅಂತ ಬಂದ್ವಿ, ನೋಡಿದ್ರೆ ಇಲ್ಲಿ ಎಲ್ಲ ಬರೀ ಫುಡ್ ಸೆಕ್ಷನ್ ಇದೆ. ಆ, ಅಂದ್ರೆ ಎಲ್ಲ ಫುಲ್ ನಾನ್ ವೆಜ್ ಫುಡ್ಗಳು. ಇದೊಂದೇ ಮಿಠಾಯಿ ಅಂಗಡಿ, ಅಂದ್ರೆ ಚೈನಾದ ಒಂದು ಕ್ಯಾಂಡಿ, ಕಾಟನ್ ಕ್ಯಾಂಡಿ ಮಿಠಾಯಿ ಅಂಗಡಿ ಇದೆ. ಮತ್ತೆ ಇಲ್ಲಿ ಒಂದು ಟ್ವಿಸ್ಟರ್ ಇದೆಯಲ್ಲ, ಪೊಟ್ಯಾಟೊ ಟ್ವಿಸ್ಟರ್, ಆ ಶಾಪ್ ಇದೆ. ಆ, ಮಿಕ್ಕಿದೆಲ್ಲ ನಾನ್ ವೆಜ್. ಜೊತೆಗೆ ಪಾಪ್ಕಾರ್ನ್ ಒಂದು, ಮತ್ತೆ ಐಸ್ ಕ್ರೀಮ್ ಅಂಗಡಿ ಒಂದಿದೆ, ಜ್ಯೂಸ್ ಅಂಗಡಿ ಒಂದಿದೆ ಇಲ್ಲಿ. ಇದು ತೋಫು, ತುಂಬಾ ಸ್ಮೆಲ್ ಬರುತ್ತೆ ಇದನ್ನ ಫ್ರೈ ಮಾಡಿ ಕೊಡುವಾಗ. ಬ್ಲ್ಯಾಕ್ ಕಲರ್ ಮತ್ತೆ ವೈಟ್ ಕಲರ್ ತೋಫು ಇದು. ಆ ತೋಫುಗೆ ಇದೆಲ್ಲ ಹಾಕಿ ಕೊಡ್ತಾರೆ. ಚೈನಾದ ಉಪ್ಪಿನಕಾಯಿ ಅಂತಾನೆ ಹೇಳ್ಬೋದು ಇದು. ಬೀನ್ಸ್ ಉಪ್ಪಿನಕಾಯಿ ಮತ್ತೆ ಇದು ತರಕಾರಿ ಉಪ್ಪಿನಕಾಯಿನೇ. ನೆಕ್ಸ್ಟ್ ಇದು ಜ್ಯೂಸು, ಆರೆಂಜ್ ಜ್ಯೂಸು. ಇದೇನೋ ನಾನ್ ವೆಜ್ ಇಟ್ಟಿದ್ದಾರೆ, ಯಾವ್ದ್ರದ್ದು ಯಾವ ಮೀಟ್ ಅಂತ ಗೊತ್ತಿಲ್ಲ. ಇದು ಮೀಟ್ ಬಾಲ್ಸು. ನಮ್ ಕಡೆ ಪಡ್ಡು ಹಂಚು ಬರುತ್ತಲ್ಲ, ಸೊ ಆ ಥರ ಪಡ್ಡು ಹಂಚಲ್ಲಿ ಮಾಡಿದ್ದಾರೆ. ಇಲ್ಲೆಲ್ಲ ಐಸ್ ಕ್ರೀಮ್ ಇದೆ. ಸೊ ಇದೆಲ್ಲ ಕಂಪ್ಲೀಟ್ ಆಗಿ ಫುಡ್ ಸೆಕ್ಷನ್. ಇದು ಚೈನಾದ ಒಂದು ಫ್ರೂಟ್ಸ್ ನ ಸಕ್ಕರೆ ಮಿಠಾಯಿ. ಈ ಫ್ರೂಟ್ಸ್ ನೆಲ್ಲ ಒಂದ್ ಕಡ್ಡಿಗೆ ಚುಚ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ, ಆ, ಈ ತರ ಸಕ್ಕರೆ ಮಿಠಾಯಿ ಏನಿದೆ ನೋಡಿ, ಇದೆಲ್ಲ ಟಾಪ್ ಕೋಟ್ ಮಾಡಿರೋದು ಸಕ್ಕರೆ ಮಿಠಾಯಿ. ನಿಹಾ, ಇದು ಕೂಡ ಸಕ್ಕರೆನಲ್ಲೇ ಮಾಡಿರೋ ಮಿಠಾಯಿ. ತುಂಬಾ ಸ್ವೀಟ್ ಇರುತ್ತೆ. ಹಣ್ಣುಗಳಿಗೆ ಈ ತರ ಒಂದ್ ಕ್ಯಾಂಡಿ ತರ ಮಾಡ್ಬಿಟ್ಟು ಸಕ್ಕರೆನ ಕೋಟ್ ಮಾಡ್ಕೊಡ್ತಾರೆ ಮಿಠಾಯಿ. ಅಂದ್ರೆ ಪಾಕ ಏನಿರುತ್ತೆ ಸಕ್ಕರೆ ಪಾಕ, ಅದನ್ನ ಕೋಟ್ ಮಾಡಿರ್ತಾರೆ. ಇನ್ನೇನೋ ಚಿಪ್ಸ್ ಇಟ್ಟಿದ್ದಾರೆ ಇಲ್ಲಿ. ನಿಹಾ, ಇದು ಅಷ್ಟೇ ಪಡ್ಡು ತರ ಇದೆ, ಮೀಟ್ ಬಾಲ್ಸ್. ಇಲ್ಲೇನೋ ಒಂದು ದೋಸೆ ತರ ಇಟ್ಟಿದ್ದಾರೆ, ಚಪಾತಿ ಮೇ ಬಿ ಚಪಾತಿ ತರ ಒಳಗಡೆ ಎಲ್ಲ ಸ್ಟಫಿಂಗ್ಸ್ ಹಾಕಿ ಎಣ್ಣೆನಲ್ಲಿ ಈ ತರ ಕುದಿಸಿದ್ದಾರೆ. ಎಗ್ ಎಲ್ಲ ಹಾಕಿರ್ತಾರೆ ಒಳಗೆ. ಇದು ಪ್ರಾಬಬ್ಲಿ ತುಂಬಾ ಯೋಗಟ್ ಯೋಗಟ್ ಅಂದ್ರೆ ಐಸ್ ಆಗಿರುವಂತ ಒಂದು ಯೋಗಟ್ನ ಒಳಗಡೆ ಇಟ್ಟಿದ್ದಾರೆ. ಇಲ್ಲೂ ಕೂಡ ಒಂದಷ್ಟು ಶಾಪ್ಗಳ ತರ ಮಾಡ್ಕೊಂಡಿದ್ದಾರೆ, ಬಟ್ ಒಂದಷ್ಟು ಖಾಲಿ ಇದೆ. ಈ ಕಡೆ ಒಂದಷ್ಟು ಮಕ್ಕಳ ಆಟ ಸಾಮಾನಾಗಿರ್ಬೋದು ಆ ಥರ ಇಟ್ಟಿದ್ದಾರೆ. ಮತ್ತೆ ಇಲ್ಲಿ ಒಂದು ಕಾರ್ ಅಡ್ವರ್ಟೈಸ್ಮೆಂಟ್ಗೆ ಇಟ್ಟಿದ್ದಾರೆ. ಪ್ರಾಬಬ್ಲಿ ಟೆಸ್ಲಾ ಟೆಸ್ಲಾನೇ ಅಂತ ಅನ್ಕೋತೀನಿ. ಹೌದು, ಇದು ಟೆಸ್ಲಾ ಕಾರೇನೆ. ನೇಮ್ ಮಾಡಿದ್ದಾರೆ ಟೆಸ್ಲಾ ಅಂತ. So this is a Tesla car. ಇದು ಸಿಕ್ಸ್ ಸೀಟೆಡ್ ಕಾರ್. ನೋಡೋಕೆ ಫೋರ್ ಸೀಟೆಡ್ ತರ ಕಾಣಿಸ್ತಿದೆ, ಬಟ್ ಒಳಗಡೆ ಇನ್ನೂ ಟೂ ಎಕ್ಸ್ಟ್ರಾ ಸೀಟ್ಸ್ ಇದೆ ಇಲ್ಲಿ. ಸಿಕ್ಸ್ ಸೀಟೆಡ್ ಕಾರ್ ಇದು.
ಈ ಕಡೆ ಎಲ್ಲ ಪುಟ್ಟ ಪುಟ್ಟ ಕ್ಲಿಪ್ಸ್ಗಳ ಇಟ್ಟಿದ್ರು ನೋಡ್ಬೋದು. ಇಲ್ಲಿ ಮಾಮೂಲಿ ಟಕ್ಕ ಟಿಕ್ಕಿ ಕ್ಲಿಪ್ಸ್ ಬರುತ್ತಲ್ಲ ಅದು, ಮತ್ತು ಮುಂದ್ಗಡೆ ಹಾಕೋ ಏರ್ ಪಿನ್ಗಳು, ಫ್ರಂಟ್ ಏರ್ ಪಿನ್ಸ್ ಬರುತ್ತಲ್ಲ ಆ ಥರ ಎಲ್ಲ ತುಂಬ ಚೆನ್ನಾಗಿ ಇಟ್ಟಿದ್ರು. ನೀವು ಇಲ್ಲಿ ನೋಡ್ತಿದ್ದೀರಾ ಇದೆಲ್ಲ ಮಕ್ಕಳು ಹಾಕೊಳ್ಳೋದು ಅನ್ನೋ ಥರ ಅನ್ಕೊಳ್ತಿದ್ದೀರಾ, ಬಟ್ ಇಲ್ಲ, ಬರೀ ಮಕ್ಕಳಲ್ಲ, ದೊಡ್ಡೋರಿಂದ ಹಿಡಿದು ಐವತ್ತು ವರ್ಷ ಅರವತ್ತು ವರ್ಷದವರು ಕೂಡ ಈ ಥರ ಕ್ಲಿಪ್ಸ್ಗಳನ್ನ ಹಾಕೋತಾರೆ ಇಲ್ಲಿ. ಅದೇನೋ ಒಂದು ಗಾದೆ ಇದೆ ನೋಡಿ, ಊಟ ನನ್ನಿಚ್ಛೆ ನೋಟ ಪರರಿಚ್ಛೆ ಅಂತ. ಸೊ ಇಲ್ಲಿ ನೋಟ ಪರರಿಚ್ಛೆ ಆದ್ರೂ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ, ಆರಾಮಾಗಿ ಅವ್ರಿಗೆ ಹೆಂಗೆ ಹೆಂಗೆ ಬೇಕೋ ಹಂಗಂಗೆ ಹಾಕೊಂಡು ಆರಾಮಾಗಿರ್ತಾರೆ. ನನಗಿಲ್ಲಿ ಒಂದು ಚೈನೀಸ್ ಟ್ರೆಡಿಷ್ನಲ್ ಕ್ಲಿಪ್ ಅಂತ ಹೇಳ್ಬೋದು ಇದು. ಒಂದೇ ಒಂದು ಕಡ್ಡಿ ಇದೆ ನೋಡಿ, ಕ್ಲಿಪ್ಪಲ್ಲಿ ಹೋಲ್ಡ್ ಮಾಡೋಕ್ಕೂ ಏನೂ ಇಲ್ಲ ಅಲ್ಲಿ. ಬಟ್ ಅವರು ಏನು ಮಾಡ್ತಾರೆ ಅಂದರೆ ಈ ಥರ ಗಂಟು ಹಾಕ್ಬಿಟ್ಟು ಜಸ್ಟ್ ಹಂಗೆ ಕಡ್ಡಿನ ಫಿಕ್ಸ್ ಮಾಡ್ತಾರೆ. ಸೊ ಹಾಗೆ ಗಟ್ಟಿಗೆ ಭದ್ರವಾಗಿ ಕೂತ್ಕೊಳ್ಳುತ್ತೆ. ಸುಮ್ಮನೆ ನೋಡಿದೆ ಹಾಗೆ ತಗೋಬೇಕು ಈ ಥರ, ಬಟ್ ನನಗೆ ಹಿಂಗೆ ಹಾಕೊಳಕ್ಕೆ ಬರೋದಿಲ್ಲ ಅಷ್ಟೇ. ಹೇಗಿದೆ ನೋಡಿ ಈ ಕ್ಲಿಪ್ಪು, ಕಮೆಂಟ್ ಸೆಕ್ಷನ್ ತಿಳಿಸಿ ಇಷ್ಟ ಆಯ್ತಾ, ಏನು ಚೆನ್ನಾಗಿ ಕಾಣಿಸುತ್ತಾ ಅಂತ. ನಮ್ಮ ಕಡೆನೂ ನಾರ್ತ್ ಸೈಡೆಲ್ಲ ತುಂಬ ಜನ ಯೂಸ್ ಮಾಡ್ತಾರೆ, ಲೈಕ್ ಮಣಿಪುರ ಅವರೆಲ್ಲ ಜಾಸ್ತಿ ಈ ಥರ ಯೂಸ್ ಮಾಡ್ತಾರೆ.
ಅಣ್ಣ ಹೆಲ್ಪ್ ಮಾಡ್ತಿದ್ದ ಅಲ್ವಾ, thanks ಹೇಳ್ಬೇಕಲ್ವಾ Sanmay? No no, see see is telling no.
ಈ ಹುಡ್ಗ ನಿಂತಿದ್ದಾನೆ ಇಲ್ಲಿ. ಸೊ ಬ್ಲೂ ಕಲರ್, ಅವನು ನಮ್ಮ ಸನ್ಮೈ ಜೊತೆ ಆಟ ಆಡ್ತಿದ್ದ ಸ್ವಲ್ಪ ಹೊತ್ತು, ಅಂದರೆ ಒಂದು ಅರ್ಧ ಗಂಟೆ. ಸೊ ಅವ್ನಿಗೇನಂತಂದರೆ ನಮ್ಮ ಸನ್ಮೈ ಥರ ತಮ್ಮ ಬೇಕಂತೆ ಅವನಿಗೆ. ಸೊ ಅದಕ್ಕೆ ನೋಡಿ ನಮ್ಮ ಸನ್ಮೈಗೆ ಜ್ಯೂಸ್ ಕೊಡ್ಸೋಕೆ ಬಂದಿದ್ದಾನೆ ಅವನು.
ಹುಡುಗ.
ಯಾವ್ದು ಬೇಕಾ?
给给一杯这个，一个，还有一一杯这个，你需要什么？你你你拿你买一个，来，来，
Take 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 take
来来喝，
take.
来，好，
对，有的时候你要就是学会接受，要学会接受。
我喝你老蛋。
弟弟在这边，你可以回报到弟弟
ನಾವಿಬ್ರು ಒಂದಲ್ಲೇ ಕುಡಿಯೋಣ ಮಗನೇ.
嗯，要学会接受。
ಪಾರ್ಕ್ ಒಳಗೆ ತುಂಬ ಓಡಾಡಿ ಸುಸ್ತಾಗೋಗಿತ್ತು. ಸೊ ಇವಾಗ ಆರೆಂಜ್ ಜ್ಯೂಸ್ ತೊಗೊಂಡಿದ್ದೀವಿ. ಇಲ್ಲಿ ಪ್ಯೂರ್ ಆರೆಂಜ್ ಜ್ಯೂಸ್ ಮಾರ್ತಾ ಇದ್ದಾರೆ. ಸೊ ಆರೆಂಜ್ ಜ್ಯೂಸ್ ತಗೋತಾ ಇದ್ದೀವಿ, ಕುಡ್ಕೊಂಡು ಮನೆ ಕಡೆ ಹೋಗ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.